ನಮ್ಮ ಕೊನೆಯ ಉಸಿರು ನಿಂತ ಮೇಲೆ ಏನಾಗಬಹುದು ಅಲ್ವಾ? ಇದು ಸಾವಿರಾರು ವರ್ಷಗಳಿಂದ ನಮ್ಮೆಲ್ಲರನ್ನೂ ಕಾಡ್ತಾ ಇರೋ ಒಂದು ಪ್ರಶ್ನೆ. ಇದಕ್ಕುತ್ತರ ತಿಳ್ಕೊಳ್ಳೋಕೆ ಎಷ್ಟೋ ಪ್ರಾಚೀನ ಗ್ರಂಥಗಳು ಪ್ರಯತ್ನಿಸಿವೆ. ಅದರಲ್ಲಿ ಗರುಡ ಪುರಾಣ ಇದೆಯಲ್ಲ, ಅದು ಸಾವಿನ ನಂತರದ ಜೀವನದ ಬಗ್ಗೆ ತುಂಬಾನೇ ಸ್ಪಷ್ಟವಾಗಿ, ವಿವರವಾಗಿ ಹೇಳುತ್ತೆ.
ಸರಿ, ಹಾಗಾದ್ರೆ ಬನ್ನಿ ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳ್ಕೊಳ್ಳೋಣ. ಈ ಇಡೀ ಪಯಣವನ್ನ ನಾವು 5 ಹಂತಗಳಲ್ಲಿ ನೋಡ್ಬೋದು. ಮೊದಲನೇದಾಗಿ ಆ ಅಂತಿಮ ಕ್ಷಣ ಹೇಗಿರುತ್ತೆ, ಆಮೇಲೆ ಕಾಣದ ನಿರ್ಗಮನ ಅಂದ್ರೆ ಆತ್ಮದೇಹವನ್ನ ಹೇಗೆ ಬಿಡುತ್ತೆ ಅನ್ನೋದು, ಮೂರನೇದಾಗಿ ಆತ್ಮದ ಕಠಿಣ ಪ್ರಯಾಣ, ನಾಲ್ಕನೇದು ಬದುಕಿರೋವರಿಂದ ಏನಾದರೂ ಸಹಾಯ ಸಾಧ್ಯನಾ, ಮತ್ತು ಕೊನೇದಾಗಿ ನಮ್ಮ ಇವತ್ತಿನ ಬದುಕು ಸಾವಿನ ನಂತರದ ಜೀವನವನ್ನ ಹೇಗೆ ರೂಪಿಸುತ್ತೆ ಅನ್ನೋದನ್ನ ನೋಡೋಣ.
ಮೊದಲನೇ ಹಂತ, ಅಂತಿಮ ಕ್ಷಣ. ಅಂದ್ರೆ ಸಾವು ಹತ್ರ ಬಂದಾಗ ದೇಹಕ್ಕೆ ಮತ್ತೆ ಆತ್ಮಕ್ಕೆ ಏನೆಲ್ಲ ಆಗುತ್ತೆ ಅಂತ ಈ ಗ್ರಂಥ ಹೇಳುತ್ತೆ ಅನ್ನೋದನ್ನ ನೋಡೋಣ.
ಗರುಡ ಪುರಾಣ ಹೇಳೋ ಪ್ರಕಾರ ಸಾವು ಅನ್ನೋದು ಒಂದೇ ಸಲ ಆಗೋ ಘಟನೆ ಅಲ್ಲ, ಬದಲಿಗೆ ಅದೊಂದು ವ್ಯವಸ್ಥಿತ ಪ್ರಕ್ರಿಯೆ. ಒಂದೊಂದೇ ಇಂದ್ರಿಯಗಳು ಕೆಲಸ ಮಾಡೋದನ್ನ ನಿಲ್ಸುತ್ತವೆ, ಮಾತಾಡೋ ಶಕ್ತಿ ಹೋಗುತ್ತೆ, ದೇಹ ಪೂರ್ತಿ ಜಡವಾಗ್ಬಿಡುತ್ತೆ. ಕೊನೆಗೆ ಪ್ರಾಣಶಕ್ತಿ ದೇಹವನ್ನ ಬಿಟ್ಟು ಹೋಗಕ್ಕೆ ಶುರು ಮಾಡಿದಾಗ ಈ ದೇಹ ಅನ್ನೋದು ಕೇವಲ ಒಂದು ಖಾಲಿಗೂಡಿನ ಹಾಗೆ ಉಳಿಯುತ್ತೆ ಅಂತ ಹೇಳಲಾಗುತ್ತೆ.
ಆದ್ರೆ ಅಷ್ಟಕ್ಕೇ ಮುಗಿಯಲ್ಲ. ಆ ಅಂತಿಮ ಕ್ಷಣದಲ್ಲಿ ಯಾರು ಬರ್ತಾರೆ ಗೊತ್ತಾ? ಅವರೇ ಯಮದೂತರು. ಅಂದ್ರೆ ಸಾಕ್ಷಾತ್ ಮೃತ್ಯುದೇವತೆ ಯಮನ ಸಂದೇಶವಾಹಕರು. ಅವರನ್ನ ನೋಡೋಕೆ ತುಂಬಾನೇ ಭಯಂಕರವಾಗಿರ್ತಾರೆ ಅಂತ ಪುರಾಣ ಹೇಳುತ್ತೆ. ಅವರ ಆ ಕಪ್ಪು ಚರ್ಮ, ವಕ್ರವಾದ ಬಾಯಿ, ಕೈಯಲ್ಲಿರೋ ಆಯುಧಗಳು ಇವೆಲ್ಲವನ್ನೂ ನೋಡಿ ಆತ್ಮ ಬೆಚ್ಚಿ ಬೀಳುತ್ತಂತೆ.
ಇನ್ನು ಆತ್ಮದೇಹದಿಂದ ಬೇರೆಯಾಗುವಾಗ ಆಗೋ ನೋವು, ಅಬ್ಬಬ್ಬಾ, ಅದನ್ನ ಹೇಗೆ ಹೋಲಿಸಲಾಗಿದೆ ಅಂದ್ರೆ ಒಂದೇ ಸಲ 1000 ಚೇಳುಗಳು ಒಟ್ಟಿಗೆ ಕಡಿದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ಸಂಕಟ ಇರುತ್ತಂತೆ. ಆ ಕ್ಷಣದ ಯಾತನೆ ಎಷ್ಟಿರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೆ.
ಹಾಗಾದ್ರೆ ಆ ನೋವಿನ ನಂತರ ಮುಂದೇನೋ, ಆತ್ಮ ಹೇಗೆ ದೇಹದಿಂದ ಹೊರಬರುತ್ತೆ ಅನ್ನೋದನ್ನು ಮಾಡೋಣ.
ಈ ದೇಹದಿಂದ ಹೊರಬರೋ ಆ ಅಸ್ತಿತ್ವಕ್ಕೆ ಜೀವ ಅಂತ ಕರೆಯಲಾಗುತ್ತೆ. ಇದು ಹೆಬ್ಬೆರಳಿನ ಗಾತ್ರದಲ್ಲಿರುತ್ತೆ ಅಂತ ವರ್ಣಿಸಲಾಗಿದೆ. ಇದನ್ನ ಯಮದೂತರು ಬಲವಂತವಾಗಿ ದೇಹದಿಂದ ಹೊರಗೆಳೀತಾರೆ. ಅದರಲ್ಲೂ ಭೂಮಿ ಮೇಲೆ ತುಂಬಾನೇ ಆಸೆ, ವ್ಯಾಮೋಹ ಇಟ್ಕೊಂಡಿದ್ದಾಗ ಈ ಪ್ರಕ್ರಿಯೆ ಇನ್ನೂ ಕಷ್ಟಕರವಾಗಿರುತ್ತೆ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಆತ್ಮ ಯಾವ ದಾರಿಯಿಂದ ಹೊರಬರುತ್ತೆ ಅನ್ನೋದು ಆ ವ್ಯಕ್ತಿ ಹೇಗೆ ಬದುಕಿದ್ರು ಅನ್ನೋದ್ರ ಮೇಲೆ ನಿಂತಿರುತ್ತೆ. ಅಂದ್ರೆ ಪುಣ್ಯ ಮಾಡಿದವರ ಆತ್ಮ ಶಾಂತವಾಗಿ ಬಾಯಿಯ ಮೂಲಕ ನಿರ್ಗಮಿಸಿದ್ರೆ, ಪಾಪ ಮಾಡಿದವರ ಆತ್ಮವನ್ನ ದೇಹದ ಕೆಳಭಾಗಗಳಿಂದ ಬಲವಂತವಾಗಿ ಎಳೆದು ಹೊರಹಾಕಲಾಗುತ್ತೆ. ಆದ್ರೆ ಒಳ್ಳೆ ಜೀವನ ನಡೆಸಿದವರಿಗೆ ಈ ನಿರ್ಗಮನ ಅನ್ನೋದು ಒಂದು ಅಂತ್ಯ ಅಲ್ಲ, ಅದೊಂದು ಬದಲಾವಣೆ ಅಷ್ಟೇ.
ಹೇಗೆ ನಾವು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕೊಳ್ತೀವೋ ಹಾಗೆ ಆತ್ಮ ಕೂಡ ಜೀರ್ಣವಾದ ಈ ದೇಹವನ್ನ ಬಿಟ್ಟು ಮತ್ತೊಂದು ಹೊಸ ಸ್ಥಿತಿಗೆ ಹೋಗುತ್ತೆ. ಸರಿ, ದೇಹದಿಂದ ಆತ್ಮ ಬೇರ್ಪಟ್ಟಾಯ್ತು. ಈಗ ಅದರ ಪ್ರಯಾಣ ಶುರುವಾಗುತ್ತೆ. ಇದು ಸುಲಭದ ಪ್ರಯಾಣ ಅಲ್ಲ, ಇದು ಬಹಳ ದೀರ್ಘವಾದ, ಕಷ್ಟಕರವಾದ ದಾರಿ. ಇದರ ಬಗ್ಗೆ ಪುರಾಣದಲ್ಲಿ ತುಂಬಾನೇ ನಿರ್ದಿಷ್ಟವಾಗಿ ಹೇಳಲಾಗಿದೆ. ಈ ಪ್ರಯಾಣದ ದೂರ ಎಷ್ಟು ಗೊತ್ತಾ? 86,000 ಯೋಜನೆಗಳು. ಒಂದು ಯೋಜನೆ ಅಂದ್ರೆ ಸುಮಾರು 13ರಿಂದ 15 ಕಿಲೋಮೀಟರ್. ನೀವೇ ಲೆಕ್ಕ ಹಾಕಿ ಎಷ್ಟು ದೂರದ ದಾರಿ ಅಂತ. ಈ ದಾರಿಯಲ್ಲಿ ಆತ್ಮಕ್ಕೆ ಯಾರೂ ಇರಲ್ಲ, ಕೇವಲ ಆ ಯಮದೂತರು ಮಾತ್ರ ಜೊತೆಗಿರ್ತಾರೆ. ಈ ದಾರಿಯಲ್ಲಿ ಏನೆಲ್ಲ ಕಷ್ಟಗಳಿರುತ್ತೆ ಅಂದ್ರೆ ಕುಡಿಯಕ್ ನೀರಿಲ್ಲ, ತಿನ್ನಕ್ ಆಹಾರವಿಲ್ಲ, ಎಲ್ಲೂ ನೆರಳಿಲ್ಲ, ಒಂದು ಕ್ಷಣ ಕೂತು ಸುಧಾರಿಸ್ಕೊಳ್ಳೋಕ್ಕೂ ಜಾಗವಿಲ್ಲ, ವಿಪರೀತ ಬಿಸಿಲು, ಚಳಿ, ಇದ್ರ ಜೊತೆಗೆ ಯಮದೂತರು ಕೊಡ್ತಾ ಇರೋ ಹಿಂಸೆ ಬೇರೆ. ಇದೆಲ್ಲದರ ಮಧ್ಯೆ ಒಂಟಿತನ, ಭಯ ಕಾಡ್ತಾ ಇರುತ್ತೆ. ಹಾಗಾದ್ರೆ ಈ ಕಷ್ಟದ ಪಯಣದಲ್ಲೇ ಆತ್ಮಕ್ಕೆ ಯಾರಿಂದಲೂ ಸಹಾಯ ಸಿಗೋದೇ ಇಲ್ವಾ? ಅದು ಪೂರ್ತಿ ಒಂಟಿನಾ? ಅಲ್ಲ, ಇಲ್ಲೇ ಬದುಕಿರೋವರ ಪಾತ್ರ ಮುಖ್ಯವಾಗುತ್ತೆ ಅಂತ ಗರುಡ ಪುರಾಣ ಹೇಳುತ್ತೆ. ಅದೇ ಪಿಂಡ ಪ್ರಧಾನ. ಸಾಮಾನ್ಯವಾಗಿ ಅಗಲಿದವರ ಕುಟುಂಬದವರು, ಅದರಲ್ಲೂ ಮಗ, ಅಕ್ಕಿ ಉಂಡೆಗಳನ್ನ ಅಂದ್ರೆ ಪಿಂಡಗಳನ್ನ ಅರ್ಪಿಸ್ತಾರೆ. ಇದನ್ನ ಸಾವಿನ ನಂತರ 10 ದಿನಗಳ ಕಾಲ ಮಾಡ್ಲಾಗತ್ತೆ. ಇದು ಕೇವಲ ಒಂದು ಶಾಸ್ತ್ರ ಅಲ್ಲ, ಇದು ಆತ್ಮದ ಪ್ರಯಾಣಕ್ಕೆ ಬೇಕಾದ ಒಂದು ಆಧ್ಯಾತ್ಮಿಕ ಶಕ್ತಿ ಅಂತ ನಂಬಲಾಗಿದೆ. ಈ ಪಿಂಡ ಪ್ರದಾನ ಹೇಗೆ ಕೆಲಸ ಮಾಡತ್ತೆ ಅನ್ನೋದು ಬಹಳ ಕುತೂಹಲಕಾರಿ. 10 ದಿನಗಳ ಕಾಲ ಕೊಡುವ ಒಂದೊಂದು ಪಿಂಡವು ಆತ್ಮಕ್ಕೆ ಒಂದು ಹೊಸ ಸೂಕ್ಷ್ಮ ದೇಹದ ಭಾಗವನ್ನ ನಿರ್ಮಾಣ ಮಾಡ್ತಂತೆ. ಮೊದಲ ದಿನ ತಲೆ, ಕುತ್ತಿಗೆ, ಭುಜ ಹೀಗೆ ಒಂದೊಂದೇ ಭಾಗಗಳು ಸೇರಿ 10ನೇ ದಿನಕ್ಕೆ ಒಂದು ಪೂರ್ಣ ದೇಹ ಸಿದ್ಧವಾಗುತ್ತೆ. ಈ ದೇಹವೇ ಆತ್ಮಕ್ಕೆ ತನ್ನ ಮುಂದಿನ ಪ್ರಯಾಣವನ್ನ ಸಹಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಗಾಗಿ ಕುಟುಂಬದವರ ಶ್ರದ್ಧೆಯಿಂದ ನಿರ್ಮಾಣವಾದ ಈ ಹೊಸ ದೇಹ ಇದೆಯಲ್ಲ, ಇದೇ ಆತ್ಮ ತನ್ನ ಕರ್ಮದ ಫಲಗಳನ್ನ, ಅಂದ್ರೆ ಒಳ್ಳೇದು ಕೆಟ್ಟದನ್ನ ಅನುಭವಿಸೋಕೆ ಒಂದು ಮಾಧ್ಯಮ ಆಗತ್ತೆ. ಇದೆಲ್ಲವೂ ನಮ್ಮನ್ನ ಈ ಗ್ರಂಥದ ಮುಖ್ಯ ಸಂದೇಶಕ್ಕೆ ತಂದು ನಿಲ್ಲಿಸುತ್ತೆ. ಅದೇನು ಅಂದ್ರೆ, ನಾವು ಈ ಭೂಮಿ ಮೇಲೆ ಹೇಗೆ ಬದುಕ್ತೀವೋ ಅದೇ ನಮ್ಮ ಸಾವಿನ ನಂತರದ ಜೀವನವನ್ನ ನಿರ್ಧರಿಸುತ್ತೆ. ನೋಡಿ, ಇದೊಂದು ರೀತಿ ಕನ್ನಡಿ ಇದ್ದಾಗೆ. ಒಬ್ಬ ಪುಣ್ಯಾತ್ಮ ಅಥವಾ ಕೃತಕೃತ್ಯ ಅಂದ್ರೆ ತನ್ನ ಕರ್ತವ್ಯ ಮುಗಿಸಿದವನು ಸಂತೋಷದಿಂದ ದೇಹವನ್ನ ಬಿಡ್ತಾನೆ. ಯಾಕಂದ್ರೆ ಅವನಿಗೆ ತನ್ನ ಉದ್ದೇಶ ಪೂರ್ಣವಾಯಿತು ಅಂತ ಗೊತ್ತಿರುತ್ತೆ. ಅವನ ಪ್ರಯಾಣ ಶಾಂತವಾಗಿರುತ್ತೆ. ಆದ್ರೆ ಪಾಪ ಮಾಡ್ದವನ ಕತೆ ಬೇರೆ. ಅವನು ಭಯ, ಪಶ್ಚಾತ್ತಾಪದಿಂದ ದೇಹಕ್ಕೆ ಅಂಟಿಕೊಳ್ಳೋಕ್ ನೋಡ್ತಾನೆ. ಅವನನ್ನ ಹಿಂಸಾತ್ಮಕವಾಗಿ ಎಳ್ಕೊಂಡು ಹೋಗ್ಲಾಗುತ್ತೆ. ಪ್ರತಿ ಹೆಜ್ಜೆಲೂ ನರಳಾಟ ಇರುತ್ತೆ. ಹಾಗಾಗಿ ಕೊನೆಗೆ ನಮಗೆ ಏನು ಗೊತ್ತಾಗುತ್ತೆ ಅಂದ್ರೆ, ಮರಣಾನಂತರದ ಜೀವನ ಅನ್ನೋದು ನಾವು ಹೋಗಿ ಸೇರುವ ಒಂದು ಜಾಗ ಅಲ್ಲ. ಅದು ನಾವು ನಮ್ಮ ಜೀವನದಲ್ಲಿ ಮಾಡಿದ ಕೆಲಸಗಳ, ನಮ್ಮ ಯೋಚನೆಗಳ ಪ್ರತಿಬಿಂಬ ಅಷ್ಟೇ. ಹಾಗಾದ್ರೆ ಸಾವಿನ ನಂತರದ ಬದುಕಿನ ಬಗ್ಗೆ ಹೇಳೋ ಈ ಪ್ರಾಚೀನ ನಕ್ಷೆ ನಮ್ಮ ಇವತ್ತಿನ ಜೀವನದ ಅರ್ಥದ ಬಗ್ಗೆ ಏನ್ ಹೇಳುತ್ತೆ?
ಗರುಡ ಪುರಾಣ ನಮ್ಮ ಕರ್ಮಗಳ ಪರಿಣಾಮವನ್ನ ಇಷ್ಟು ಸ್ಪಷ್ಟವಾಗಿ ಕಣ್ಣಿಗೆ ಕಟ್ಟುವಾಗೆ ವಿವರಿಸುತ್ತೆ. ಬಹುಶಃ ನಾವು ಬದುಕುವ ಪ್ರತಿಯೊಂದು ಕ್ಷಣವೂ ನಮ್ಮ ಕಾಣದ ಭವಿಷ್ಯವನ್ನ ರೂಪಿಸ್ತಿದೆ ಅನ್ನೋದನ್ನ ಇದು ನಮಗೆ ನೆನಪಿಸ್ತಿದೆ ಅಲ್ವಾ?